ನಮ್ಮ ಟ್ರಾನ್ಸ್ಪೋರ್ಟ್ದಾಗ ಇವತ್ತು ಸೈಕಲ್ ಬಂದಿತ್ತು. ಅದನ್ನ ನೋಡಿ ನಮ್ಮ ಬಾಸ್, "ಪಪ್ಪ, ನಾನು ಸ್ಕೂಲ್ ಹೋಗ್ಬೇಕಂದ್ರೆ ನೀ ಸೈಕಲ್ ಕೊಡಿಸ್ಬೇಕಂತ ಹೇಳ್ದೆ. ನಾನು ಕೊಡಿಸ್ತೀನಿ, ನೀನು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಹ್ಞೂ ಪಪ್ಪ ಹೋಗ್ತೀನಿ ಅಂತ ಹೇಳ್ದೆ. 1ನೇ ತಾರೀಕುವರೆಗೂ ಅಷ್ಟೇ ನಮ್ಮ ಬಾಸ್ ನಮ್ಮ ಜೊತೆ ಇರೋದು ಇವಾಗ, ಆಮೇಲೆ ಸ್ಕೂಲ್ಗೆ ಹೋಗ್ತಾರೆ. ಇವತ್ತು ನಮ್ಮ ತಮ್ಮನ ಗಾಡಿನ ಫಸ್ಟ್ ಲೋಡ್ ಮಾಡಬೇಕಾಗಿತ್ತು. ನನ್ನ ಬಾಕ್ಸ್ ಸ್ವಲ್ಪ ಬಂದಿತ್ತು, ಪೇಂಟ್ ಬಾಕ್ಸ್. ಸುಮ್ಮನೆ ಇಡಪ್ಪ ಅಂದ್ರೆ ಒಂದು ಕಡೆ ಇಡಂಗಿಲ್ಲ ರೀ, ಓಡಾಡಿ ತಾನ ಮಾಡ್ತೀನಿ ಅಂತ ಹೋಗ್ತಾನ. ಅಷ್ಟ್ರಾಗ ನಮ್ಮ ತಮ್ಮನ ಗಾಡಿಗೆ ಬುಕ್ ಬಂಡಲ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮೂರು ಜನ ಕೂಡಿ ಲೋಡ್ ಮಾಡಾಕತ್ತೀವಪ್ಪ ಅಂದರು ಒಂದು ತಾಸು ಆತ್ರಿ ಒಂದು ಬುಕ್ ಬಂಡಲ್ ಎಲ್ಲ ಗಾಡಿನ ಲೋಡ್ ಮಾಡ್ಬೇಕಂದ್ರೆ. ಅದಾದ್ಮ್ಯಾಗ ನನಗೆ ಹೊಸ ಪಾರ್ಟಿದು ಇವತ್ತು ಚಪಾತಿದು ಒಲಿ ಬಂದಿದ್ದು ಎರಡು, ಹಂಗೆ ಸ್ವಲ್ಪ ಬಾಕ್ಸ್ ಬಂದಿತ್ತು ರೀ. ಅದನ್ನೆಲ್ಲ ಲೋಡ್ ಮಾಡಿಕೊಂಡು ಹಂಗೆ ಅನ್ಲೋಡ್ ಮಾಡೋಕ್ಕೆ ಹೋದೆ. ಅವರು ಸಾಯಂಕಾಲ ಪೇಮೆಂಟ್ ಕೊಡ್ತೀನಪ್ಪ, ಇವಾಗ ಆಗಲ್ಲ ಅಂತ ಹೇಳಿದ್ರು. ಐದು ಒಲಿ, ಒಂದು ಗ್ರೈಂಡರ್ ಬಂದಿತ್ತು ರೀ. ಐದು ಒಲಿ ಇಳ್ಸೋಕೇನು ಲೇಟ್ ಆಗಲಿಲ್ಲ, ಸಣ್ಣದಿದ್ದು ಎಲ್ಲ ಒಲಿನ ಅನ್ಲೋಡ್ ಮಾಡಿದ್ವಿ. ಅದಾದ್ಮ್ಯಾಗ ಗ್ರೈಂಡರ್ ಇಳ್ಸೋಕೆ ಮೂರು ಜನ ಬೇಕಾಯ್ತು, ಯಾಕಂದ್ರೆ ಭಾಳ ಭಾರ ಇತ್ತದು. ಅದನ್ನ ಇಳಿಸಿ ಬಂದು ಮತ್ತೆ ಲೋಡ್ ಮಾಡಿಕೊಂಡು ಗ್ಲಾಸ್ ಬಾಕ್ಸ್ ಅನ್ಲೋಡ್ ಮಾಡಿದೆ. ಹಾಗೆ ನಾಷ್ಟಾ ಪ್ಲೇಟ್ ಬಂದಿತ್ತು, ಅದನ್ನು ಅನ್ಲೋಡ್ ಮಾಡಿಕೊಂಡು ಒಂದೆರಡು ಬುಕ್ ಬಂಡಲ್ ಲಾಸ್ಟಿಗೆ ಅದನ್ನು ಅನ್ಲೋಡ್ ಮಾಡಿಕೊಂಡು ಮದ್ವೆಗೆ ಹೋಗಬೇಕಾಗಿತ್ತು. ಅದಕ್ಕೆ ಮದ್ವೆಗೆ ಹೋಗಿ, ಮದುವೆಯ ಹಾರ್ದಿಕ ಶುಭಾಶಯಗಳು ಅಣ್ಣ ನಿಮಗೆ. ಅದೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮನೆಗೆ ಬಂದ್ವಿ ರೀ.